ನಕ್ಷತ್ರ ಕವಿ ಕವನದ ಈ ಒಂದು ಕಾರ್ಯಕ್ರಮಕ್ಕೆ ಹೊಸಪೇಟೆಯಿಂದ ಆಗಮಿಸಿರುವಂಥ ಶಿಕ್ಷಕ ಎನ್ NAGARAJ ನಿಮಗೆ ಸ್ವಾಗತ. ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಖಂಡಿತ ಸರ್. ಎಲ್ಲ ಸಹೃದಯರಿಗೆ ಶುಭ ನಮನಗಳು. ನನ್ನ ಹೆಸರು NAGARAJ ಅಂತೇಳಿ, ಶಿಕ್ಷಕ, ಶಿಕ್ಷಣ ಇಲಾಖೆ ಹೊಸಪೇಟೆ ತಾಲೂಕಿನಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ನಕ್ಷತ್ರ ವಾಹಿನಿಯ ಎಲ್ಲ ಬಳಗದವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಪ್ರಥಮದಲ್ಲಿ ನಾನು ಅರ್ಪಿಸ್ತಾ ಇದ್ದೇನೆ. ಮುಖ್ಯವಾಗಿ ನಾನು ಹೊಸಪೇಟೆ ತಾಲೂಕಿನಲ್ಲಿ ಶಿಕ್ಷಕನಾಗಿ ಪ್ರಸ್ತುತ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಸಮೂಹ ಸಂಪನ್ಮೂಲ ವ್ಯಕ್ತಿಯಾಗಿ ಕಳೆದ ಐದು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೇನೆ. ನನಗೆ ಈ ಹಿಂದೆ ಶಿಕ್ಷಣ ಇಲಾಖೆಯಲ್ಲಿ ಕೆಲವೊಂದು ಪ್ರಶಸ್ತಿಗಳನ್ನು ಒಂದು ಸಂ ಸೇವೆಯನ್ನು ಗುರುತಿಸಿ ಹಿರಿಯ ಅಧಿಕಾರಿಗಳು ನನಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ, ಜಿಲ್ಲಾ ಸೇವಾದಳ ಶಾಖಾ ಶಿಕ್ಷ ಶಿಕ್ಷಕ ಪ್ರಶಸ್ತಿ, ಆಮೇಲೆ ಶಿಕ್ಷಣ ಸಾರಥಿ ಪ್ರಶಸ್ತಿ ಅಂತಕ್ಕಂಥದ್ದು. ಅದೇ ರೀತಿಯಲ್ಲಿ ರಾಷ್ಟ್ರೀಯ ಶಿಕ್ಷಕರ ರಾಜ್ಯ ಶಿಕ್ಷಕರ ಕ್ರಿಯಾಶೀಲ ಶಿಕ್ಷಕರ ವೇದಿಕೆಯಿಂದ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೂಡ ನನಗೆ ಲಭಿಸಿದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಹರ್ಷ ಆಗ್ತಾಯಿದೆ. ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಹಲವಾರು ಕವಿಗೋಷ್ಠಿಗಳು ಮತ್ತು ಹಂಪಿ ಉತ್ಸವದಂತಹ ಹಲವಾರು ಕಾರ್ಯಕ್ರಮಗಳಲ್ಲಿ ಕೂಡ ನಾನು ಈ ಸಂದರ್ಭದಲ್ಲಿ ಕವಿಗೋಷ್ಠಿ ಆಗಿರ್ಬೋದು, ನಿರೂಪಣೆ ಕಾರ್ಯಕ್ರಮ ಕೂಡ ನಾನು ಮಾಡಿದ್ದೇನೆ ಸರ್. ಇಷ್ಟು ನನ್ನ ಹಿನ್ನೆಲೆ. ನನ್ನ ತಾಯಿ ಮತ್ತು ಅಣ್ಣ ತಮ್ಮಂದಿರೆಲ್ಲ ನಾವು ಅಲ್ಲೇ ವಾಸವಾಗಿದ್ದೇವೆ. ಇಷ್ಟು ನನ್ನ ಸಂಗ ವಿಶೇಷವಾಗಿ ನಾನು ಹಂಪೆಯ ಸುಕ್ಷೇತ್ರದ ಸನ್ನಿಧಿಯಲ್ಲಿ ಇರ್ತೇನೆ ಇದ್ದೇನೆ ಅಂತಕ್ಕಂಥದ್ದೇ ನನಗೆ ಹೆಮ್ಮೆಯ ವಿಷಯ ಸರ್. ಇಷ್ಟು ನನ್ನ ಸಂಕ್ಷಿಪ್ತ ಪರಿಚಯ.
ಕಲ್ಲು ಕಲ್ಲು ಕೂಡ ಮಾತನಾಡಿದಂಥ ಜಾಗ ಅದು ವಿಜಯನಗರ ಜಿಲ್ಲೆ, ವಿಜಯನಗರ ಸಾಮ್ರಾಜ್ಯ.
ಹೌದು ಸರ್, ಹೌದು ಹೌದು ಸರ್,
ತಮ್ಮ ಪರಿಚಯವನ್ನು ಅತ್ಯಂತ ಸಂತೋಷವಾಗಿ ಹೃನ್ಮನದಿಂದ ಶಿಕ್ಷಕರಾಗಿ ಪರಿಚಯ ಮಾಡಿಕೊಟ್ರೆ ಧನ್ಯವಾದಗಳು. ತಮ್ಮ ಕವನದ ಶೀರ್ಷಿಕೆಯನ್ನು ಮತ್ತು ಕವನ ವಾಚನವನ್ನು ಮಾಡಬೇಕಾಗಿ ವಿನಂತಿ ಮಾಡ್ತೀನಿ.
ಖಂಡಿತ ಸರ್. ನನ್ನ ಕವನದ ಶೀರ್ಷಿಕೆ ನನ್ನವ್ವ. ಕವಿತೆಯ ಶೀರ್ಷಿಕೆ ಮತ್ತೊಮ್ಮೆ ನನ್ನವ್ವ. ಜಗದ ಜನರಲ್ಲಿ ಕೆಲವರಿಗೆ ಕಾಲು ಮುಗಿದಳು, ಕಾಲೆಳೆದವರಿಗೆ ಕೋಪ ಕಾರಿದಳು, ಬಂಧುಗಳಿಗೆ ಬೇಡವಾದರೂ ಹೆತ್ತ ಮಕ್ಕಳಿಗೆ ಬೇಕಾಗಿ ತನ್ನ ಪ್ರೀತಿಯ ಮಮತೆಯ ಸಮತೆಯನ್ನು ಅಮೃತ ತಿನ್ನಿಸಿದಳೆಮಗೆ. ಬಂಧುಗಳಿಗೆ ಬೇಡವಾದರೂ ಹೆತ್ತ ಮಕ್ಕಳಿಗೆ ಬೇಕಾಗಿ ತನ್ನ ಪ್ರೀತಿ ಮಮತೆ ಸಮತೆಯ ಅಮೃತ ತಿನಿಸಿದಳೆಮಗೆ. ಕಾರ್ಮುಗಿಲಲು ಕಾರಿರುಳಲು ಕಾಲ್ನಡಿಗೆಯಲ್ಲೇ ಸಾಗಿ ನಮ್ಮ ಹೊಟ್ಟೆಯ ತುಂಬಿಸಿದಳು. ಸಾಲದ ಶೂಲದಲ್ಲೂ ಸಿಹಿಯ ತಿನಿಸಿದಳೆಮಗೆ. ನಮ್ಮ ಬಾಲ್ಯದ ಬಾಳ ಸಂಪುಟವನ್ನು ಬರಿದಾಗಿಸದೆ ಬಂಗಾರವಾಗಿಸಿದಳು ನನ್ನವ್ವ.
ಕಷ್ಟ ಕೋಟಲೆಯ ಕರಗಿಸಲು ಭಂಡ ಧೈರ್ಯದ ಅಸ್ತ್ರವನ್ನಿತ್ತಳು. ಆಕೆ ಹಚ್ಚಿದೊಂದು ಮಮತೆಯ ಹಣತೆ ಆರದೆ ಇಂದಿಗೂ ಬೆಳಗುತ್ತಿದೆ ನಮ್ಮ ಬಾಳ ಪ್ರಣತೆ. ಬಾರದೂರಿಗೆ ಪಯಣಿಸಿದರೂ ಬಾರದೂರಿಗೆ ಪಯಣಿಸಿದರೂ ಬಾಳ ಭಾರವ ಹೊರೆಸಿ ಸಾಕನಿಸುತ್ತೆಂಬ ಉತ್ತರವೂ ನೀಡದೆ ತೆರಳಿ ಯಕ್ಷ ಪ್ರಶ್ನೆಗೊಂದು ನೀವೇ ಹುಡುಕಿ ಉತ್ತರವ ಎಂದು ನಿರುತ್ತರಳಾಗಿ ನಿಸರ್ಗದಲ್ಲಿ ಒಂದಾಗಿದ್ದಾಳೆ ನನ್ನವ್ವ. ಸಾಕನಿಸುತ್ತೆಂಬ ಉತ್ತರವೂ ನೀಡದೆ ತೆರಳಿ ಯಕ್ಷ ಪ್ರಶ್ನೆಗೊಂದು ನೀವೇ ಹುಡುಕಿ ಉತ್ತರವ ಎಂದು ನಿರುತ್ತರಳಾಗಿ ನಿಸರ್ಗದಲ್ಲಿ ಒಂದಾಗಿದ್ದಾಳೆ ನನ್ನವ್ವ. ಅವಕಾಶಕ್ಕಾಗಿ ಧನ್ಯವಾದಗಳು
ಸರ್. ತಮ್ಮ ಕವನವನ್ನು ನನ್ನವ್ವ ಎನ್ನುವಂಥ ಶೀರ್ಷಿಕೆಯಡಿಯಲ್ಲಿ ಉತ್ತಮ ವಾಚನ ಮಾಡಿದರೆ. ಏ ಏಳುತ್ತಲಿ ನಾನೆದ್ದು ಯಾರ್ಯಾರ ನೆಲೆಯಲ್ಲಿ ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯಿಯನ್ನೇ ನಾವು ತಾಯಿ ಅಂದ ಮೇಲೆ ಹೆತ್ತ ತಾಯಿ ಹೊತ್ತ ತಾಯಿ ಮತ್ತೆ ಬಂಧು ಬಳಗ ದೊಡ್ಡ ಸಾಧನೆ.
ಹೌದು ಸರ್,
ನನ್ನವ್ವ ಫಲವತ್ತಾದ ಕಪ್ಪು ನೆಲ ಅನ್ನುವಂಥ ಲಂಕೇಶ್ ಅವರ ಆ ಕವನದ ಸಾರದ ಹಿನ್ನೆಲೆಯಲ್ಲಿ ನಿಮ್ಮದಾದ ಕೆಲವೊಂದು ಭಾವನೆಗಳನ್ನು, ಯಾಕೆಂದರೆ ತಾಯಿ ಋಣ ಗುರುವಿನ ಋಣ ತೀರಿಸಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ.
ಲಂಕೇಶ್ವರ. ಹೌದು ಸರ್, ಹೌದು ಸರ್, ತೀರಿಸ್ಲ ತೀರಿಸ್ಲಿಕ್ಕೆ ಆಗೋದಿಲ್ಲ. ಹೌದು ಸರ್,
ಆ ಕವನದ ತಾತ್ಪರ್ಯವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಸಂತೋಷ ಸರ್. ನಿಜಕ್ಕೂ ನನ್ನವ್ವ ಕವನವನ್ನು ಪ್ರಥಮವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬೇಂದ್ರೆ ಅವರೊಂದು ಮಾತನ್ನು ಹೇಳ್ತಾರೆ, ಏನಪ್ಪ ಅಂತಂದರೆ, ಕವಿಜೀವನ ಬ್ಯಾಸರ ಹರಿಸಾಕ, ಹಾಡ ನುಡಿಸಾಕ, ಹೆಚ್ಚಿಗೇನು ಬೇಕಾ, ಹೂತ ಒಂದ ಉಣಿಸೆ ಮರೆ ಸಾಕ. ನಿಜಕ್ಕೂ ಈ ಒಂದು ವೇದಿಕೆ ಏನಿದೆಯಲ್ಲ, ನಕ್ಷತ್ರ ಕವನ ವೇದಿಕೆ, ನಮಗೆ ಎಷ್ಟು ಖುಷಿ ಕೊಡ್ತದೆ ಅಂದರೆ, ನೈಜ ಅನುಭವಜನ್ಯ ಅನುಭವಗಳನ್ನೇ ಕವನಗಳನ್ನಾಗಿ ಕಟ್ಟುವಂಥ ಒಂದು ಪ್ರಯತ್ನಕ್ಕೆ ನೀವು ಹಾಲೆರಿತಾ ಇದ್ದೀರಿ. ತುಂಬ ಸಂತೋಷದ ವಿಷಯ ಸರ್. ನನ್ನವ್ವ ಕವನದ ಇಡೀ ತಾತ್ಪರ್ಯವನ್ನು ಎಷ್ಟು ದಿನ ಹೇಳಿದರೂ ಸಾಲದು.
ಸಾಲು.
ಯಾಕಂದರೆ ತಾಯಿ ಒಂದು ವಿಶಾಲವಾದ ಮರ, ಅದು ಅದು ಅನಂತ ಆಗಸ, ಹಾಗೇನೆ ವಿಶಾಲವಾದ ಸಾಗರವೂ ಹೌದು. ಅಂತಹ ಮಮತೆಯ ಸಾಕಾರ ಮೂರ್ತಿಯಾದಂತಹ ನನ್ನ ತಾಯಿಯ ಬಗ್ಗೆ ಈ ಕವನವನ್ನು ನಾನು ಬರೆದಿದ್ದೇನೆ. ಇದರ ಸಂಕ್ಷಿಪ್ತ ಸದಾಶಯವನ್ನು ನಾನು ಹೇಳೋದಾದರೆ, ನನ್ನ ತಾಯಿ ಹುಟ್ಟಿದಾರಂಭದಿಂದ ಹೋರಾಟ ಜೀವನದಿಂದ ಮುಂದೆ ಬಂದಂಥವಳು ಸರ್. ಬೇಗನೆ ನನ್ನ ಬಾಲ್ಯದ ನೆನಪು ಅಂತಂದರೆ ಸುಮಾರು ಹತ್ತು ವರ್ಷ ಇರಲಿಕ್ಕೆ ನನ್ನ ತಂದೆಯನ್ನು ನಾನು ಕಳ್ಕೊಂಡೆ. ನನ್ನ ತಂದೆಯ ಪ್ರೀತಿಯನ್ನು, ನನ್ನ ತಾಯಿಯ ಪ್ರೀತಿಯನ್ನು, ಎಲ್ಲ ಬಂಧುಗಳ ಪ್ರೀತಿಯನ್ನು ನನ್ನ ತಾಯಿ ನನ್ನ ಮೂರು ಜನ ಅಣ್ತಮ್ಮಂದರಿಗೆ ಕೊಟ್ಟಿರ್ತಕ್ಕಂಥದ್ದು. ಆಕೆಯ ಒಂದು ಒಂದು ಅನನ್ಯವಾದಂತಹ ಪ್ರೀತಿ, ಅಗಾಧವಾದಂತಹ ಅನಂತವಾದಂತಹ ಒಂದು ಅಕ್ಕರೆಯನ್ನು ನೆನೆದು ನನ್ನ ತಾಯಿ ಹೋದಂಥ ಸಂದರ್ಭದಲ್ಲಿ, ಈ ಲೋಕವನ್ನು ಬಿಟ್ಟು ಹೋದಂಥ ಸಂದರ್ಭದಲ್ಲಿ ಈ ಕವನವನ್ನು ಬರೆದಿದ್ದೇನೆ. ಯಾಕಂದರೆ ಬಾಲ್ಯದಿಂದಲೂ ಕೂಡ ಒಂದು ಒಂದಷ್ಟು ಭಾವುಕತೆ ಉಂಟಾಗುತ್ತೆ. ಯಾಕಂದರೆ ಪ್ರತಿ ಸರಿ ಇದನ್ನು ಕವನ ಓದಬೇಕಾದ್ರೂ ಕೂಡ ನಾನು ಒಂದಷ್ಟು ಭಾವುಕನಾಗ್ತೇನೆ.
ಹೌದು ಹೌದು
ಯಾಕಂದರೆ ನನ್ನ ತಾಯಿ ಪಟ್ಟ ಪಾಡು ಯಾವ ಶತ್ರುವಿಗೂ ಬೇಡ ಅಂತೇಳಿ ನಾನು ಆಶಿಸ್ತೇನೆ. ಇಲ್ಲಿ ಕಾರು ಮುಗಿಲಲು ಕಾರಿರುಳಲು ಆಕೆ ಏನು ಮಾಡಿದ್ಲು ಅಂದರೆ ಕಾಲ್ನಡಿಗೆಯಲ್ಲೇ ಸವಿಸಿದ್ಲು. ನಮ್ಮ ಹೊಸಪೇಟೆ ಅನಂತಶಯನ ಗುಡಿ ನಂದು ಹಂಪೆಯ ರಸ್ತೆಯಲ್ಲಿ ಬರ್ತದೆ. ಆಕಾಶವಾಣಿ ಅಂತೇಳಿ ಸುಮಾರು ಒಂದು ನಾಲ್ಕು ಕಿಲೋಮೀಟ್ರ್ ಸರ್ ನನ್ನ ಬಾಲ್ಯ ನೆನಪಿರಬೇಕಂದ್ರೆ ಅಲ್ಲಿಂದ ಅಲ್ಲಿಗೆ ನಡ್ಕೊಂಡೋಗಿ ನಡ್ಕೊಂಬರ್ತಾಯಿದ್ಲು. ಯಾಕೆ ಅಂದರೆ ಒಬ್ಬ ಶಿಕ್ಷಕರ ಮನೆಗೆ ಅಡುಗೆ ಮಾಡಲಿಕ್ಕೆ ಹೋಗ್ತಾಯಿದ್ಲು. ಇಂತಹ ಒಂದು ಘಟನೆಗಳನ್ನು ನೆನ್ಪ್ಕೊಂಡು ನೆನಪು ಮಾಡಿಕೊಂಡು ಸಾಲದ ಶೂಲದಲ್ಲಿಯೂ ಕೂಡ ನಮಗೆ ಸಂತೋಷದ ಸಿಹಿಯನ್ನು ಆಕೆ ಇದು ಇದು ನನ್ನ ಬಾಲ್ಯದ ಬಾಳ ಸಂಪುಟದಲ್ಲಿ ಒಂದು ಅವಿಸ್ಮರಣೀಯ ಘಟನೆಗಳು ನಡೆದು ಹೋದವು. ಪೂ ನಾನು ಹೇಳಿದ್ನಲ್ಲ, ಈ ಒಂದು ಕವಿತೆ ಆಶಯವನ್ನು ಸುಮಾರು ಎಷ್ಟೊತ್ತು ಹೇಳಿದ್ರು ಸಾಲದು. ಇಲ್ಲಿ ನಾನು ಭಾಳ ಮುಖ್ಯವಾಗಿ ಕೊನೆಗೊಂದು ಸಾಲನ್ನು ಹೇಳಿದ್ದೇನೆ, ಯಕ್ಷ ಪ್ರಶ್ನೆಗೊಂದು ನೀವೇ ಹುಡುಕಿ ಉತ್ತರವಾ ಅಂತ ಹೇಳಿ ಆಕೆ ತೆರಳಿಬಿಟ್ರು. ಅಂದರೆ ನಾವು ಎಷ್ಟೇ ಇವತ್ತಿನ ಪ್ರಸ್ತುತ ಕಾಲಮಾನದಲ್ಲಿ ತಂದೆ ತಾಯಿ ಎಷ್ಟೋ ಮಾಡಿದರೂ ಅವ್ರದ್ದು ಗೌಣ ಅಂತಲೇ ಭಾವಿಸ್ತೇವೆ. ಹೆತ್ತ ಮಕ್ಕಳು ಅವ್ರನ್ನ ದೂರೀಕರಿಸ್ತೀವಿ, ಏನೆಲ್ಲ ನಾವು ಹಿಂಸೆ ಕೊಡ್ಬೇಕು ಅಷ್ಟೆಲ್ಲ ಕೊಡ್ತೀವಿ. ಆದರೂ ಕೂಡ ತಾಯಿ, ನನ್ನ ತಾಯಿ ನನಗೊಂದು ಯಕ್ಷ ಪ್ರಶ್ನೆ, ಭಾಳಷ್ಟು ಸಮಸ್ಯೆಗಳನ್ನ ಹೇಳ್ಕೊಂತಿರ್ತೀವಿ ತಾಯಿ ಹತ್ರ ತಂದೆ ಹತ್ರ. ಅಂತಹ ಪ್ರಶ್ನೆಗೆ ಇನ್ನು ಮುಂದೆ ನೀವೇ ಹುಡುಕ್ರಿ ಉತ್ತರ. ಯಕ್ಷ ಪ್ರಶ್ನೆ, ಜೀವನದ ಯಕ್ಷ ಪ್ರಶ್ನೆಗೊಂದು ನೀವೇ ಹುಡುಕಿ ಉತ್ತರ ಅಂತೇಳಿ ನಿರುತ್ತರಳಾಗಿ ನಿಸರ್ಗದಲ್ಲಿ ಒಂದಾಗಿದ್ದಾಳೆ. ಅಂದರೆ ಆಕೆ ನನ್ನನ್ನು ನಮ್ಮನ್ನು ಅಗಲಿದ್ದಾಳೆ ಅಂತಕ್ಕಂಥ ಒಂದು ಒಂದು ತುಂಬ ಭಾವಚಿತ್ತತೆಯಿಂದ ಈ ಕವನವನ್ನು ಬರೆದಿದ್ದೀನಿ ಸರ್. ಇಷ್ಟು ಸಂಕ್ಷಿಪ್ತ ಸ ಆಶಯವನ್ನು ಅಥವಾ ಇಡೀ ಕವನದ ಭಾವಾರ್ಥವನ್ನು ಈ ಸೀಮಿತ ಸಮಯದಲ್ಲಿ ಹಂಚ್ಕೊಳ್ಳಿಕ್ಕೆ ತಾವು ಅವಕಾಶ ಮಾಡಿಕೊಟ್ರೆ ತುಂಬ ಹೃದಯದ ಧನ್ಯವಾದಗಳು ಸರ್.
ತಮ್ಮ ತಾಯಿಯನ್ನು ಏನು ನಿರುತ್ತರ ನಿಸರ್ಗದಲ್ಲಿದೆ ಅಂತ, ನಿಸರ್ಗದಲ್ಲಿ ಒಂದು ಭಾಗ ನಾವು, ನಿಮ್ಮೊಳಗೆ ತಾಯಿ ಇದ್ದಾಳೆ ಅನ್ಕೋಬೋದಲ್ವ?
ಹೌದು ಸರ್, ಹೌದು ಸರ್, ಹೌದು ಸರ್. ಅದನ್ನೇ ನಾನು ಪ್ರ ಪದೇ ಪದೇ ಏನಂತಂದರೆ ಪ್ರತಿನಿತ್ಯ ನನ್ನ ತಾಯಿಗೆ ಕಾಲು ಮುಗಿದು ನಾನು ಮುಂದಿನ ಕೆಲಸಗಳನ್ನೆಲ್ಲ ನಾನು ಮಾಡ್ತಕ್ಕಂಥದ್ದು ನಂದು ಮೊದಲಿಂದಲೂ ಸರ್, ಬಾಲ್ಯದಿಂದಲೂ ಕೂಡ ಇತ್ತು. ಇವತ್ತಿಗೂ ಕೂಡ ನನ್ನ ತಾಯಿಯ ಭಾವಚಿತ್ರದ ಮುಂದೆ ಅವೇ ಕಾಲುಗಳಿದಾವೆ ಅಂತೇಳಿ ನಾನು ಪಾದಕ್ಕೆ ನಮಸ್ಕರಿಸಿ ನನ್ನ ಕಾರ್ಯಕ್ರಮಕ್ಕೆ ಹೋಗ್ತೀನಿ ಸರ್. ಆ ಭಾವನೆಯಲ್ಲಿ ನಾನು ಇವತ್ತಿಗೂ ಕೂಡ ಇರ್ತೇನೆ.
ತುಂಬ ಸಂತೋಷ. ನನ್ನವ್ವ ಎನ್ನುವಂಥ ಶೀರ್ಷಿಕೆಯಡಿಯಲ್ಲಿ ಕವನ ವಾಚನ ಮಾಡಿ ಕವನ ತಾತ್ಪರ್ಯವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ರಿ. ಇಂಥ ಕವನಗಳನ್ನು ಒಬ್ಬ ಶಿಕ್ಷಕರಾಗಿ ಬರಲಿಕ್ಕೆ ಯಾರು ಪ್ರೋತ್ಸಾಹ ಕೊಟ್ಟರು ತಮಗೆ?
ಮುಖ್ಯವಾಗಿ ನನ್ನ ಬಾಲ್ಯದ ಗುರುಗಳು ಒಂದು, ನಾನು ಇಲ್ಲಿ ಸರ್ ಗುರುವಿಗೊಂದು ಬ ನೂರು ನಮನ ಅಂತ ಒಂದು ಕವನ ಬರೆದಿದ್ದೆ ಸರ್. ಅಲ್ಲಿ ಮುಖ್ಯವಾಗಿ ನಾನು ನನ್ನ ಗುರುಗಳಾಗಿ ಗುರುತಿಸ್ತಿರ್ತಕ್ಕಂಥದ್ದು ಮೊದಲನೇದಾಗಿ ನನ್ನ ತಾಯಿ ಫಸ್ಟ್, ಜನನಿ ತಾನೇ ಮೊದಲ ಗುರು, ಮನೆಯ ಮೊದಲ ಪಾಠಶಾಲೆ, ಜನನಿಂದ ಪಾಠ ಕಲಿತ ಜನರೇ ಧನ್ಯರು.
ಮೊದಲ ಗುರು.
ಮೊದಲು ನನ್ನ ತಾಯಿ ನಾನು ಪ್ರಥಮಾದ್ಯತೆಯನ್ನು ನಾನು ಗುರುವಾಗಿ ನಾನು ಕೊಡ್ತೇನೆ. ತದನಂತರದಲ್ಲಿ ನನಗೆ ಅಕ್ಷರದ ಅರಿವನ್ನು ಮೂಡಿಸಿದಂತಹ ಬಾಲ್ಯದ ಮತ್ತು ಈವರೆಗಿನ ಗುರುಗಳು, ಇನ್ನೊಂದು ನಿಸರ್ಗ. ಈ ಮೂರನ್ನು ನಾನು ನನಗೆ ನನ್ನ ಕವನದ ಸ್ಫೂರ್ತಿಯಾಗಿ ನಾನು ತಗೊಂಡಿದ್ದೆ ಸರ್. ಭಾಳಷ್ಟು ಪುಸ್ತಕಗಳು ಕೂಡ ನನಗೆ ಈ ನಿಟ್ಟಿನಲ್ಲಿ ನನಗೆ ಪ್ರೇರಕ ಅಂತೇಳಿ ನನ್ನ ಭಾವನೆ.
ತಾವು ನಮ್ಮ ನಕ್ಷತ್ರ ವಾಹಿನಿಗೆ ಬಂದು ತಮ್ಮ ಕವನ ವಾಚನ ಮಾಡೋದ್ರ ಮೂಲಕ ತಮ್ಮ ಅನುಭವಗಳನ್ನು ನಮ್ಮ ವೀಕ್ಷಕರು ಹಂಚಿಕೊಂಡ್ರೆ ತಮಗೆ ಧನ್ಯವಾದಗಳು.
ಅವಕಾಶಕ್ಕಾಗಿ ಧನ್ಯವಾದಗಳು ಸರ್.
ನಮ್ಮ ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ಆಗಮಿಸಿ ಕವನ ವಾಚನ ಮಾಡೋದ್ರ ಮೂಲಕ ತಮ್ಮ ಅನೇಕ ಮಾಹಿತಿಯನ್ನು ಹಂಚಿಕೊಂಡ್ರೆ ನಮ್ಮ ಒಂದು ಕಿರು ನೆನಪಿನ ಕಾಣಿಕೆ ಸ್ವೀಕರಿಸಿ.
ಈ ಸುವರ್ಣಾವಕಾಶವನ್ನು ಒದಗಿಸಿದಂಥ ಎಲ್ಲ ನಕ್ಷತ್ರ ಬಳಗದ ಸ್ನೇಹಿತರಿಗೆ, ಗೆಳೆಯರ ಬಳಗಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್. ಇದೇ ರೀತಿಯ ಅವಕಾಶಗಳನ್ನು ಪುನಃ ತಾವು ಕೊಡ್ತೀರ ಅನ್ನೋ ನಿರೀಕ್ಷೆಯೊಂದಿಗೆ ಧನ್ಯವಾದಗಳು.
Nakshatra T V local news, ಇದು ನಿಮ್ಮದೇ ಧ್ವನಿ.